ಗುಡ್ ಮಾರ್ನಿಂಗ್ ಎಲ್ರಿಗೂ. ಏನಪ್ಪ ಇದು ಬೆಳಗ್ಗೆ ಬೆಳಗ್ಗೆನೇ ಏನೋ ಸೋಸ್ತಾ ಇದ್ದೀನಿ ಅಂದ್ಕೊಂಡ್ರೆ, ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಅಕ್ಕ ಏನೋ ಸ್ಪೆಷಲ್ ಮಾಡ್ಕೊಡ್ತೀನಿ ಅಂದ್ಲು, ಅದಕ್ಕೋಸ್ಕರ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ. ಸೊ ಅಕ್ಕ ಕೂಡ ಮಟನ್ ತಂದಾಯಿತು. ಸೊ welcome ಮಾಡ್ತೀನಿ ಅಂದ್ಲು ನೋಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ ತಂಗಿ ಬ್ಲಾಗಿಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ.
ಹಾಗಿದ್ರೆ ನನ್ನ ಚಾನಲ್ಗೆ ನಾನು ಕೂಡ welcome ಮಾಡ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to Poorna Ragha Kannada vlog. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನ್ ಬಂದಿರೋದು ಅಕ್ಕನ ಮನೆಗೆ, ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ನನಗೋಸ್ಕರ ಏನ್ ಸ್ಪೆಷಲ್ ಅಡ್ಗೆ ಮಾಡ್ತಾರೆ ಅಂತ ಕೇಳೋಣ ಬನ್ನಿ. ಇವ್ರ ಹೆಸರು ಪಲ್ಲವಿ ಅಂತ. ಹೇಳು, ಏನ್ ಮಾಡ್ತಿದ್ಯಾ?
ಹಾಯ್ ಎಲ್ಲರಿಗೂ. ನಾನು ತಂಗಿ ಬಂದಿದ್ದಾಳೆ ಅಂತ ನಾಟಿ ಸ್ಟೈಲ್ ಬಿರಿಯಾನಿ ಮಾಡ್ ನಿಮಗ್ ತೋರಿಸ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ ನಾನು.
ಹಾ ಸರಿ.
ಹ್ಮ್ ಫಸ್ಟು ಕುಕ್ಕರ್ಗೆ
ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕೊಳ್ಳಿ.
ಹ್ಮ್
ಇದು ಎಷ್ಟು ಲೋಟಕ್ಕೆ ಮಾಡ್ತಿರೋದು ಇವಾಗ ರೈಸ್?
ನಾನೊಂದ್ ಮೂರ್ ಲೋಟದ್ ಮಾಡ್ತಿದ್ದೀನಿ. ಒಂದ್ ಸ್ವಲ್ಪ ನಾ ಸಂಜೆನೂ ಗೆಸ್ಟ್ ಬರ್ತಾ ಇದಾರೆ, ಸೊ ಅದಕ್ಕೆ ಈಗ ಒಂದ್ ಸ್ವಲ್ಪ ಆಯಿಲ್ ಹಾಕೊಂಡಿದ್ದೀನಿ.
ಹ್ಮ್.
ಸೊ ಇದೆಲ್ಲ ಹುರ್ಕೊಂಡು ನಾನು ಪೇಸ್ಟ್ ಮಾಡ್ಕೊಂಡಿರೋದು ಆಯ್ತಾ. ಈರುಳ್ಳಿ ಪೇಸ್ಟು, ಶುಂಠಿ ಪೇಸ್ಟು, ಆಮೇಲೆ ಟೊಮೊಟೊ ಪೇಸ್ಟು, ಈರುಳ್ಳಿ ಪೇಸ್ಟು, ಇದು ಪಾಲಕ್ಕು, ಪುದೀನ, ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡಿರೋದು. ಇದು ಹಸಿಮೆಣಸಿನಕಾಯಿ ಪೇಸ್ಟು, ಈರುಳ್ಳಿ, ಟೊಮೊಟೊ, ಆಮೇಲೆ ಅರಿಶಿನ, ಇದು ಕಾಯಲು ಅಕ್ಕಿ. ಓಕೆನಾ? ಈರುಳ್ಳಿ ಒಂದ್ ಸ್ವಲ್ಪ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್, ಈಗ ಒಂದ್ ಸ್ವಲ್ಪ ಹಸಿಮೆಣಸಿನ್ಕಾಯಿ.
ಆಯಿಲು, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್. ಪೇಸ್ಟ್
ಹ್ಮ್
ಚೆನ್ನಾಗಿ ರೋಸ್ಟ್ ಆಗ್ಬೇಕು.
ಹ್ಮ್ ಇದು ಫಸ್ಟ್ ಮಟನ್ನ ನಾನು ಬೇಯಿಸ್ಕೊಂತೀನಿ ಆಯ್ತಾ, ಅದಕ್ಕೆ ಇದೆಲ್ಲ. ಈಗ ಮಟನ್ ನಾವು ಈ ತರ ತಗೊಂಡಿದೀವಿ, ಎಲ್ಲ ತೊಳೆದು ಇಟ್ಕೊಂಡಿದೀನಿ. ಸೊ ಮಟನ್ನ ಹಾಕ್ತಾ ಇದೀನಿ. ಅದಕ್ಕೆ ಇದು ಎಲ್ಲ ನೀರ್ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು ಮಟನ್ನು. ತಕ್ಷಣ ಉಪ್ಪು ಹಾಕ್ಬಾರ್ದು, ಒಂದ್ ಸ್ವಲ್ಪ ಅದೆಲ್ಲ ನೀರೆಲ್ಲ ಬಿಟ್ಕೊಂಡ್ಮೇಲೆ ಉಪ್ಪು ಹಾಕೋಣ. ಹ್ಮ್ ಈಗೆಲ್ಲ ನೋಡು ನೈನಾ, ಇದೆಲ್ಲ ನೀರಿನ ಅಂಶ ಬಿಡ್ಕೊಂತಾ ಇದೆ. ಸೊ ಅದಕ್ಕೆ ಇವಾಗ ನಾನು ಪಿಂಕ್ ಸಾಲ್ಟೇ ಬೆಳ್ಸೋದು. ಈಗ ಬಿರಿಯಾನಿ ರೈಸಿಗೂ ಹಾಕಿರ್ತೀನಿ, ಬೇಯಲಿಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ.
ಈಗ್ಲೇ ಫಸ್ಟಿಗೆ ಹಾಕೊಂಡ್ಬಿಟ್ರೆ ಚೆನ್ನಾಗಿ ಉಪ್ಪೆಲ್ಲ ಇಟ್ಕೊಳ್ಳುತ್ತಲ್ವಾ?
ಹಾ, ಉಡ್ಕೊ ಹ್ಮ್ ಇದ್ರಲ್ಲಿ ಹಸಿಮೆಣಸಿನ್ಕಾಯಿ ಪೇಸ್ಟು ಹಾಕಿದ್ದೀನಿ. ಈಗ ಒಂದ್ ಸ್ವಲ್ಪ ಖಾರದ ಪುಡಿನೂ ಹಾಕ್ತೀನಿ.
ಹ್ಮ್.
ನಿಂಗೆ ಚೆನ್ನಾಗ್ ಅನ್ಸ್ತಾ ಇದೆ, ನೀನು ಎಲ್ಲ ವೇ ಆಫ್ ಟಾಕಿಂಗು ಅದೆಲ್ಲ ಚೆನ್ನಾಗ್ ಮಾಡ್ತಾ ಇದೀಯಾ.
ಒಂದ್ ನಿಮಿಷ, ಇವಾಗ ಏನು ಖಾರದ ಪುಡಿ ಹಾಕದಾ?
ಈಗ ಒಂದ್ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಹ್ಮ್
ಈಗ ಲಿಡ್ನ ಕ್ಲೋಸ್ ಮಾಡಿದ್ಯಾ?
ಈಗ ಲಿಡ್ ಕ್ಲೋಸ್ ಮಾಡೋಣ.
ಎಷ್ಟು ವಿಷಲ್?
ಹಾ, ಇದಕ್ ನಾನು ಏನು ನೀರ್ ಹಾಕಿಲ್ಲ, ಅದೇ ನೀರೆಲ್ಲ ಬಿಡ್ಕೊಂತಾ ಇದೆ ನೋಡ್ ನೈನಾ.
ಹ್ಮ್.
ನಾನು ಯಾವ್ದಕ್ಕೂ ನೀರ್ ಹಾಕಿಲ್ಲ, ಸೊ ಅದೇ ನೀರ್ ಬಿಡ್ಕೊಂತಾ ಇದೆ. ನಾ ಒಂದ್ ಸ್ವಲ್ಪ ಬೇಕು ಅಂತ ಅಂದ್ರೆ ನಾ ಈಗ ಹಾ ಈಗ ಇಷ್ಟು ಅದು ನಾನು ಈ ಈ ಲೋಟ ನೀವು ಅಳತೆ ಇಟ್ಕೊಂಡಿರ್ಬೇಕು ಇಷ್ಟು.
ಬೇಯಿಸಿ ಹಾಕ್ಬೋದಾ?
ಹ್ಮ್
ಒಂದ್ ಟೀ ಕುಡಿಯೋ ಲೋಟದಲ್ಲಿ ಬೇಕಿದ್ರೆ ಹಾಕು.
ಈ ನೀರು ಬೇಕಾಗತ್ತೆ ರೈಸಿಗೆ. ಕ್ಲೋಸ್ ಮಾಡೋಣ, ಓಕೆನಾ?
ಟೇಸ್ಟ್ ಈಗ ಎಷ್ಟು?
ಎರಡು ಆದ್ರೆ ಓಕೆ.
ಹ್ಮ್. ಸೊ ಈಗ ಕ್ವಶನ್ಸ್ ಕೇಳಲಾ?
ಹಾ ಕೇಳು. ನಾನೊಂದ್ ಸ್ವಲ್ಪ ನಾನು ಪಾಲಕು, ಮೆಂತೆ, ಪುದೀನ ಎಲ್ಲ ಕಟ್ ಮಾಡ್ಕೊಂತ ನಿನ್ಗೆ ಆನ್ಸರ್ ಹೇಳ್ತೇನೆ ಆಯ್ತಾ?
ಹ್ಮ್.
ಹ್ಮ್
ಸೊ ಈಗ ನೋಡ್ತಾ ಇರ್ಬೋದು, ಇಲ್ಲಿ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಹಾಗೆ ಪುದೀನಾನ ನೀಟಾಗಿ ಹೆಚ್ಕೋಬೇಕಾಗುತ್ತೆ.
ಕುಕ್ಕರಿಗೆ ಒಂದ್ ಸ್ವಲ್ಪ ತುಪ್ಪ ಹಾಕೊಂತಿದ್ದೀನಿ, ಒಂದೆರಡು ಸ್ಪೂನು. ಚಕ್ಕೆ ಮಸಾಲೆ ಅದು, ಲವಂಗ, ಒಂದೆರಡು ಏಲಕ್ಕಿ, ಒಂದು ಚಕ್ರ ಮೊಗ್ರು, ಒಂದು ಕಲ್ಲು ಹೂವು.
ಮಸಾಲೆ
ಇದು ನಮ್ಮನೇಲೆ ಗಿಡದಲ್ಲಿ ಪಲಾವ್ ಎಲೆ ಬಿಟ್ಟಿದೆ. ಈರುಳ್ಳಿ,
ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ. ಈಗ ಶುಂಠಿ ಪೇಸ್ಟ್ ಎರಡು ಒಟ್ಟಿಗೆ ಹಾಕೋಬಹುದು, ಸಪ್ರೇಟ್ ಸಪ್ರೇಟ್ ಆಗಿ ಹುರ್ಕೊಂಡಿರೋದು.
ಹ್ಮ್ ಈಗ ಹಸಿಮೆಣಸಿನ್ಕಾಯಿ ಪೇಸ್ಟ್,
ಟೊಮೊಟೊ ಪೇಸ್ಟ್ ನ ಆಡ್ ಮಾಡ್ಕೊಂಡಿದೀವಿ. ಒಂದ್ ಮೂರ್ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೀವು ರುಬ್ಕೊಳ್ಳಿ.
ಹ್ಮ್ ಹಾಕ್ತಾ ಇದ್ದೀನಿ. ಈಗ ಪಿಂಕ್ ಸಾಲ್ಟ್ ಹಾಕ್ತಾ ಇದ್ದೀನಿ.
ಹ್ಮ್
ಅದ್ರಲ್ಲಿ ಒಂದ್ ಸ್ಪೂನ್ ಹಾಕಿದ್ದೆ ಮಟನ್ ಬೇಯಿಸಬೇಕಾದ್ರೆ, ಈಗ ಒಂದ್ ಎರಡ್ ಸ್ಪೂನ್ ಹಾಕ್ತಾ ಇದ್ದೀನಿ.
ಹ್ಮ್
ಪಾಲಕ್ಕು, ಪುದೀನ, ಕೊತ್ತಂಬರಿ ಅದು ಹಾಕಿರೋ ಪೇಸ್ಟ್ ಹುರ್ಕೊಂಡ್ಬೇಕು, ಅದನ್ನ ಫ್ರೈ ಮಾಡ್ಕೊಂಡಿರ್ಬೇಕು.
ಫ್ರೈ ಮಾಡಿ ರುಬ್ಬಿರುವಂತಹ ಪೇಸ್ಟ್ ನಾವು ಆಡ್ ಮಾಡ್ಕೊಳ್ತಿದೀವಿ.
ಹ್ಮ್ ಇದೇ ಕಲರ್ ಬರೋದು, ಗ್ರೀನ್ ಕಲರು.
ಗ್ರೀನಿಶ್ ಆಗೇ ಇರುತ್ತೆ.
ಹ್ಮ್
ಸೊ ಒಂದೊಂದನ್ನೇ ಚೆನ್ನಾಗಿ ಫ್ರೈ ಮಾಡ್ಕೊಂಡು ರುಬ್ಕೊಂಡಿರೋ ಐಟಮ್ಸ್ ನ ನಾವು ಆಡ್ ಮಾಡ್ಕೊಳ್ತಾ ಹೋಗ್ಬೋದು.
ಹ್ಮ್ ಆಡ್ ಮಾಡ್ಕೊಂತ ಇದ್ದೀನಿ. ಹ್ಮ್ Tomato slice.
Davanagere special military hotel ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇದೆಲ್ಲ ನಮ್ಮ ಅಜ್ಜಿ, ನಮ್ ದೊಡ್ಡಮ್ಮ, ಅಮ್ಮ ಅವರೆಲ್ಲ ಮಾಡೋದು. ಅದು ನಮ್ಮ ಅಕ್ಕ ಕಲ್ತಿದ್ದಾಳೆ. ಸೊ ಅವಳು ನನಗೆ ಮತ್ತೆ ನಿಮ್ಗೆಲ್ಲರಿಗೂ ಹೇಳ್ಕೊಡ್ತಿದ್ದಾಳೆ.
ದಾವಣಗೆರೆ ಆಗಿರೋದ್ರಿಂದ ಅಲ್ಲಿ ಬೆಣ್ಣೆ ದೋಸೆ ಫೇಮಸ್, ಮತ್ತೆ biryani, mutton fry, chops items ಆತರ ಎಲ್ಲ ಫೇಮಸ್. ಹಾಗಾಗಿ ನಮ್ಮ ಅಜ್ಜಿ ಮಿಲಿಟರಿ ಹೋಟ್ಲು ಸ್ಟಾರ್ಟ್ ಮಾಡಿದ್ರು. ಅದ್ರ ಬಿರಿಯಾನಿ ಅಂದ್ರೆ ನಮ್ ನಯನಂಗ್ ತುಂಬಾ ಇಷ್ಟ. ಅವಳು ಬಂದಾಗ ಬಿರಿಯಾನಿ ಮಾಡು ಬಿರಿಯಾನಿ ಮಾಡು ಅಂತಿರ್ತಾಳೆ. ಸೊ ಅದಕ್ಕೆ ಇವತ್ತು ಬಿರಿಯಾನಿ ತೋರ್ಸೋಣ ವೀವರ್ಸಿಗೂ ಎಲ್ಲ. ಈಗ ಹೊಸದಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದಾಳೆ ಅವಳು. ಇದು ಎಣ್ಣೆ ಬಿಟ್ಕೊಬೇಕು ಸೈಡಿಗೆಲ್ಲ. ಸೊ ನಾವ್ ಇಲ್ಲಿ ಮಟನ್ ಬೇಯಿಸ್ಕೊಂಡಿದೀವಿ, ಅದನ್ನ ಇದಕ್ಕೆ ಡಂಪ್ ಮಾಡ್ಬೇಕು. ಸೊ ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನ ಬೇಯಿಸ್ಕೊಂತಾ ಇದೀವಿ. ಇದ್ರಲ್ಲಿ ನಾವು ಆಲ್ರೆಡಿ ಟೀ ಕಪ್ ಲೋಟದಲ್ಲಿ ಹಾಕಿದ್ವಿ ನಾವು ನೀರು, ಡಂಪ್ ಮಾಡ್ಕೊಂತಾ ಇದೀನಿ.
ನಮ್ಮ ಅಕ್ಕ ಯಾವ ರೀತಿ ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿರ್ತಾಳೆ. ಯಾವ್ದಕ್ಕೂ ಏನಾರ ಒಂದು ಸಜೆಷನ್ ಕೊಡ್ತಾಳೆ. ಏನಾರ ನಾನು ಯಾವ ತರ ಮಾಡ್ಲಿ ಅಂತ ನಾನು ಕೇಳಿದ್ರೆ ಅವಳು ಒಳ್ಳೊಳ್ಳೆ ಸಜೆಷನ್ಗಳು ಕೊಡ್ತಾಳೆ. ಅವಳು ಕೂಡ ಹೇಳಿದ್ರು, ನೀನ್ ಇದಕ್ಕೆ ನೀನು ಕ್ರಿಯೇಟಿವ್ ಆಗಿರ್ತೀಯ, ಆ ತರ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಯಾಕೆ ನೀನ್ ಮಾಡ್ಬಾರ್ದು ಅಂತ ಒಂದಿನ ಕೇಳಿದ್ರು. ಸೊ ನನಗೂ ಅದು ಆ ಟೈಮಲ್ಲಿ ನನ್ಗೆ ಗೊತ್ತಿರ್ಲಿಲ್ಲ ಯಾವ ರೀತಿ ಹೆಂಗ್ ಮಾಡೋದು ಅಂತ. ಬಟ್ ಈಗ ಒಂದೆಲ್ಲ ಸೆಟಲ್ ಆಗಿದೆ, ಸೊ ಮಾಡೋಣ ಟ್ರೈ ಮಾಡೋಣ ಅಂತ ಮಾಡಿದೆ. ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಇನ್ನೇನು ಒನ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಹತ್ರ ಇದ್ದೀನಿ ಜಸ್ಟ್ ಒಂದು ಟೆನ್ ವಿಡಿಯೋಸ್ಗೆ. ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಇದೇ ರೀತಿಯಾಗಿ ಮಾಡ್ತಾ ಇರಿ. ಬನ್ನಿ ಇವಾಗ ನೆಕ್ಸ್ಟ್.
ಇವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ತುಂಬಾ ಚೆನ್ನಾಗಿ ಅನ್ಸ್ತು. ಯಾಕಂದ್ರೆ ಅವಳು ಚಿಕ್ಕವಳಿದ್ದಾಗಿಂದನೂ ಅವಳು ಆಂಕರಿಂಗ್ ಆಗ್ಬೇಕು ಅಂತ ತುಂಬಾ ಕನ್ಸ್ ಕಟ್ಕೊಂಡಿದ್ಲು. ಸೊ ಸಣ್ಣವಳಿದ್ದಾಗ ಹೈಸ್ಕೂಲ್ ಅಲ್ಲಿ ನ್ಯೂಸ್ ರೀಡರ್ ಆಗಿ ಚಾನಲ್ ಅಲ್ಲಿ ವರ್ಕ್ ಮಾಡಿದ್ಲು. ಸೊ ಅವಳಿಗೆ ಇವಾಗ ಒಳ್ಳೆ ಪ್ಲಾಟ್ಫಾರ್ಮ್ ಯೂಟ್ಯೂಬ್. ಇದರಿಂದ ಅವಳು ವ್ಲಾಗರ್ಸ್ ಎಲ್ಲ ವ್ಲಾಗ್ ಎಲ್ಲ ಚೆನ್ನಾಗಿ ಮಾಡ್ಲಿ, ಅವಳು ಕ್ರಿಯೇಟಿವ್ ಏನಿದೆ ಅದನ್ನ ಜನಗಳಿಗೆ ತೋರಿಸ್ಲಿ, ಮತ್ತೆ ಅವಳದು ಸಬ್ಸ್ಕ್ರೈಬರ್ಸ್ ಎಲ್ಲ ಹೆಚ್ಚಾಗ್ಲಿ, ಅವಳಿಗೆ ಶೇರ್ ಅಂಡ್ ಕಮೆಂಟ್ ಮಾಡಿ.
ತುಂಬಾ ಖುಷಿ ಆಯ್ತು. ಅವಳು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸ್ ಎಲ್ಲ ಅವ್ರ ಬಿಸ್ನೆಸ್ ಇಂದು ಆ ಪ್ಲಾಟ್ಫಾರ್ಮ್ ಆಗಿ ಯೂಸ್ ಮಾಡ್ಕೊಂತಾಳೆ. ಸೊ ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡಿ, ಓಕೆನಾ?
Thank you for wishing me, blessing me.
Hmm so Nayana, ಇದು ಇವಾಗ ನೋಡಿಲಿ ಕುದಿತಾ ಇದೆ, ಅದೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಸೊ ಇಲ್ಲಿ ನೀರುನು ಬಿಸಿ ಆಗ್ತಾ ಇದೆ. ಸೊ ನಾವ್ ಇವಾಗ ಏನ್ ಮಾಡ್ಬೇಕು, ತಳ ಹಿಡಿಯುತ್ತೆ ಅದಕ್ಕೆ. ಇದು ಮಟನ್ ಎಲ್ಲ ಇದ್ರಲ್ಲೇ ಬೆಂದಿದೆ ಚೆನ್ನಾಗಿ, ಅದ್ ಕೂಗಿಸ್ಕೊಂಡಿರೋದ್ರಿಂದ ಬೆಂದಿದೆ.
ನಾಟಿ ಸ್ಟೈಲ್ ಬಿರಿಯಾನಿ ಅಂತಾನೆ ಕರೆಯೋದು. ವಿತೌಟ್ ಎನಿ ಅದರ್ ಪೌಡರ್, ಯಾವುದೇ ರೀತಿಯಾದ ಒಂದು ಹೊರಗಿನ ಪೌಡರ್ ಹಾಕದೆ ಇರೋದ್ರಿಂದ ಅಂಡ್ ಎಲ್ಲ ಸೊಪ್ಪುಗಳು ಹಾಕಿರೋದ್ರಿಂದ ಇದು ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ ಮಾಡ್ತಾ ಇದೆ.
ಈಗ ಒಂದ್ ಸ್ವಲ್ಪ ಆ ಖಾರ ಬೇಕು ಅಂತ ಅಂತ ಇದ್ಲವಳು. ಸೊ ಒಂದ್ ಸ್ವಲ್ಪ ಮೇಲ್ಗಡೆ ಖಾರದ ಪುಡಿ, ಒಂದ್ ಸ್ವಲ್ಪ ಧನಿಯಾ ಪೌಡರು ನಯನ ಎಲ್ಲ ಆದ್ರೂನು ಹಾಕಿದ್ದೀನಿ.
ಏನ್ ಇಂಗ್ರೀಡಿಯೆಂಟ್ಸ್ ಆಗ್ತಾ ಇದೆಯಾ ಎಲ್ಲ ಕೂಡ ಚೆನ್ನಾಗಿ ಬೇಯ್ತಾ ಇದೆ.
ಹ್ಮ್ ಈಗ ಹ್ಮ್ ಬಾಸ್ಮತಿ ಅಕ್ಕಿನ ಹಾಕೋಣ ನಯನ. ಈಗ ಬಾಸ್ಮತಿ ಅಕ್ಕಿ ಹಾಕ್ ಹಾಕ್ತೀನಿ. ಸೊ ತೊಳೆದು ಹಾಕಿದ್ರು ಓಕೆ, ಆದ್ರೆ ಉದುರುದ್ರು ಬರಲ್ಲ.
ಡೈರೆಕ್ಟ್ ಆಗಿ ಹಾಕಿದ್ದಾರೆ, ಸೊ ಉದ್ರ ಉದ್ರಾಗಿ ಬರ್ಲಿ ಅಂತ. ನೀವ್ ತೊಳ್ದ್ ಹಾಕಿದ್ರೆ ಅದೊಂಥರ ಮೆತ್ತಗಾಗತ್ತಂತೆ, ನನಗೆ ಅಷ್ಟು ಐಡಿಯಾ ಇಲ್ಲ. ಹಾಗಾಗಿ ಅದನ್ನ ತೊಳ್ದ್ ತೊಳಿಲ್ದೇನೆ ಹಾಕಿದೀವಿ ಬಾಸುಮತಿ ರೈಸ್ ನ ಒಂದೂವರೆ ಕಪ್ಪು. ಈಗ ಈ ರಾ ರೈಸ್ ನ ನಾವು ತೊಳಿಬೇಕು. ಸೊ ತೊಳ್ದ್ ಹಾಕೋಣ ಬನ್ನಿ.
ಆಯ್ತಾ? ಒಂದಕ್ಕೆ ಎರಡ್ ಲೋಟ ಅಂತ ಹಾಕಿದ್ದೀನಿ. ಇದ್ರ ಸೀಕ್ರೆಟ್ ಏನು ಅಂತಂದ್ರೆ ಇನ್ನ ಒಂದ್ ಸ್ವಲ್ಪ ಕುದೀತಾ ಇರ್ಬೇಕು, ಫುಲ್ ಕುದೀತಾ ಇರ್ಲಿ, ಇದೆಲ್ಲ ಬರ್ಲಿ ನೋಡು ತೋರ್ಸು, ಇದೆಲ್ಲ ಅದು ಬಬಲ್ಸ್ ಬರ್ತಾ ಇದ್ದಾಗ ನಾನು ಅವಾಗ ಕ್ಲೋಸ್ ಮಾಡ್ಬಿಟ್ಟು ಕೆಳಗಡೆ ಅಡಿಗೆ ಹಂಚಿ ಇಡ್ತೀನಿ.
ಹ್ಮ್
ಈ ತರ ಹಂಚಿ ಅದ್ರಲ್ಲೇ ಕೂಗುತ್ತೆ.
ಹ್ಮ್ ಹಂಚಿನ ಮೇಲೆ ಕುಕ್ಕರ್ ಇಡ್ತೀಯಾ, ಆಗ ವಿಷಲ್ ಆಗುತ್ತೆ, ಅದನ್ನ ಕಾದು ವಿಷಲ್ ಆಗುತ್ತೆ.
ಹ್ಮ್ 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 ಹ್ಮ್
ಇದರಿಂದ ಏನ್ ಯೂಸ್?
ಕೆಳಗಡೆ ತುಂಬಾ ಸಿಹಿಯಲ್ಲ.
ಹ್ಮ್ ಒಟ್ಟು ಇದು ಹಾಕೋದ್ರಿಂದ ಏನಪ್ಪಾ ಅಂದ್ರೆ ತಳ ಹಿಡಿಯೋದಿಲ್ಲ ಅಂಡ್ ಉದುರುದ್ರಾಗಿ ಬರುತ್ತೆ.
ಹ್ಮ್ ಕೆಳ ಮೇಲೆ ಕೆಳಗೆ ಮಾಡ್ಬಿಟ್ಟು ನಾವ್ ಹಂಚಿನ ಕೆಳಗಡೆ ಇಟ್ಟಾಗ ಚೆನ್ನಾಗಾಗುತ್ತೆ, ಏನು ಸಿಹಿಯಲ್ಲ ಅದು ಬಿರಿಯಾನಿ.
ಅಲ್ವಾ? ವಿಷಲ್ ಆರಿದೆ ಈಗ.
ಹ್ಮ್ ಈ ತರ ಎಲ್ಲ ಆಗಿದೆ.
ಕಲರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಎಲ್ಲ ಪರ್ಫೆಕ್ಟ್ ಆಗಿದೆ. ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬಂದಿದೆ ಅಲ್ವಾ ಬಿರಿಯಾನಿದು, ಫುಲ್ ಗ್ರೀನಿಶ್ ಆಗಿ. ನೋಡಿದ್ರಲ್ವಾ ಯಾವ ರೀತಿಯಾಗಿ ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ ಮಾಡಿದ್ದು ಅಂತ. ಸೊ ನೀವು ಕೂಡ ಟ್ರೈ ಮಾಡಿ. Thank you for watching all.